ಬೇಡಿ, ದಯಮಾಡಿ ಬಾಣಪ್ರಯೋಗ ಮಾಡಬೇಡಿ.
ಏಕೆ ಏಕೆ ಬಾಣ ಪ್ರಯೋಗ ಮಾಡಬಾರದು?
ಇದು ಆಶ್ರಮ ಪ್ರದೇಶ. ಶಾಂತ ಪ್ರಶಾಂತ ವಾತಾವರಣ ಇರುವ ಇಲ್ಲಿ ಬೇಟೆಯಾಡಿ ಪ್ರಾಣಿಹಿಂಸೆ ಮಾಡುವುದು ನಮ್ಮ ಗುರುಗಳು ಒಪ್ಪುವುದಿಲ್ಲ.
ಗುರುಗಳು? ಯಾರು ನಿಮ್ಮ ಗುರುಗಳು?
ನಮ್ಮ ಗುರುಗಳು ವಾಲ್ಮೀಕಿ ಮಹರ್ಷಿಗಳು.
ವಾಲ್ಮೀಕಿ ಮಹರ್ಷಿ.
ಪ್ರೌದ್ಯಮಾನೆ ಜಗನ್ನಾಥಂ ಸರ್ವಲೋಕ ನಮಸ್ತುತಂ ಕೌಸಲ್ಯ ಜನದ್ರಾಮಂ ಸರ್ವಲಕ್ಷಣ ನಮಸ್ತುತಂ ವಿಷ್ಣೋರರ್ಧರಂ ಮಹಾಭಾಗಂ ಪುತ್ರ ಮೈಕ್ಷಾಕುವರ್ತನಂ. ರಾಮ ಶ್ರೀರಾಮ. ಕೌಸಲ್ಯ ಶುಶುಭೇತೇನ
ಕೌಸಲ್ಯ ಶುಶುಭೇತೇನ
ಪುತ್ರೇಣಾಮಿತ ತೇಜಸ
ಪುತ್ರೇಣಾಮಿತ ತೇಜಸ
ಯಥಾ ವರೇಣ
ಯಥಾ ವರೇಣ
ದೇವನಾಮ ದಿತಿರ್ವಜ ಪಾಣಿನ
ದೇವನಾಮ ದಿತಿರ್ವಜ ಪಾಣಿನ.
ಸೀತಾ.
ಅಪ್ಪಾಜಿ, ಅಮ್ಮ, ನಿಮ್ಮ ಪೂಜೆಗೆ ಹೂವುಗಳನ್ನು ತಂದಿರುವೆ.
ಸೀತಾ, ನೀನು ತಂದುಕೊಡುವ ಹೂಗಳಿಲ್ಲದೆ ನಮ್ಮ ನಿತ್ಯ ಪೂಜೆಯೇ ಸಾಗುವುದಿಲ್ಲ.
ಪ್ರಭು, ತಾವು ಮಾಡುವ ಪೂಜೆಯಲ್ಲಿ ನಮ್ಮ ಸೀತೆಗೂ ಫಲ ಸೇರಲೇಬೇಕು.
ಹಾ, ಸೇರಲೇಬೇಕು ದೇವಿ. ನಮ್ಮ ಸೀತೆ ತಾನೇ ಬೆಳೆಸಿದ ಗಿಡಗಳಿಂದ ತಾನೇ ಹೂಗಳನ್ನು ಕಿತ್ತು ತಂದು ಪೂಜೆಗೆ ಕೊಡುವುದು ಏನು ಸಾಮಾನ್ಯವೇ ಅಲ್ಲವೇ ಸೀತೆ?
ಮಳೆ ನೀರು ಕೊಡುತ್ತದೆ, ಸೂರ್ಯ ಬೆಳಕು ಕೊಡುತ್ತಾನೆ. ಗಿಡಗಳಿಂದಲೇ ಹುಟ್ಟಿದ ಬೀಜ ಭೂಮಿ ಸೇರಿದಾಗ ಭೂಮಿ ತಾಯಿ ನೀರನ್ನು ಹೀರಿ ಗಿಡಗಳನ್ನು ಬೆಳೆಸುತ್ತಾಳೆ.
ಪ್ರಕೃತಿ ದೇವಿ ಆ ಗಿಡಗಳಿಂದ ಹೂವನ್ನು ಅರಳಿಸುತ್ತಾಳೆ. ತಾವು ಹಾಗೂ ಮಾತೃಶ್ರೀಯವರು ಈ ಹೂಗಳಿಂದ ಪೂಜೆ ಮಾಡಿ ಆ ದೇವರ ಅನುಗ್ರಹದಿಂದ ನಮ್ಮನ್ನು ಸಂರಕ್ಷಿಸುತ್ತೀರಾ. ಇವೆಲ್ಲ ಮಹತ್ ಕಾರ್ಯದ ಮುಂದೆ ಆ ಪ್ರಕೃತಿ ದೇವಿ ಕೊಟ್ಟ ಹೂಗಳನ್ನು ನಾನು ತರುವುದು ಸಾಮಾನ್ಯವೇ ಅಲ್ಲವೇ?
ಆಹಾ, ನೋಡಿದಿರಾ ಪ್ರಭು, ನಮ್ಮ ಸೀತೆಯ ವಿನಯದ ಗುಣವನ್ನು?
ಬರೀ ವಿನಯ ಮಾತ್ರವಲ್ಲ, ಸಕಲ ಸದ್ಗುಣಗಳು ನಮ್ಮ ಮಕ್ಕಳಲ್ಲಿ ತುಂಬಿ ತುಳುಕುತ್ತಿವೆ. <laughs> ಶಿವಧನಸ್ಸಿಗೆ ಹೂಗಳನ್ನು ಸಮರ್ಪಿಸಿ ಬರೋಣ ಬನ್ನಿ.
ಅಗ್ನಿಸಪ್ತೈವಾಜಂಬರಂ ಅಗ್ನಿಸಪ್ತೈವಾಜಂಬರಂ ಸರ್ವನಿಷ್ಠಾಂ ಪರಶ್ರಯಾಂ. ಓಂ ಅಗ್ನಿಯೇ ಸ್ವಾಹ. ಅಗ್ನಿಯೇ ತನ್ನಮಮ. ಇಂದ್ರಯೇ ಸ್ವಾಹ. ಇಂದ್ರಯೇ ತನ್ನಮಮ. ವರುಣಯೇ ಸ್ವಾಹ. ವರುಣಯೇ ತನ್ನಮಮ. ಅಗ್ನಿಸಪ್ತಿ ದದಾದೀಶಂ. ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮಫಲೇತು ಬ್ರೂಹಿ ಮಾತೆ ಕರ್ಮಣ್ಯೇ ನಮಸ್ತುತೆ. ಸ್ವಾಹ. ಅಗ್ನಿ ತನ್ನಮಮ.
ಮಂಗಳಂ ಪ್ರಣಮಾಮ್ಯಹಂ.
ಅಗ್ರಜ, ಈ ವಿಶ್ವಾಮಿತ್ರನ ಗರ್ವವನ್ನು ನೋಡಿದೆಯಾ?
ನೋಡುತ್ತಿದ್ದೇನೆ ಸುಬಾಹು, ನೋಡುತ್ತಿದ್ದೇನೆ. ನಮ್ಮ ಆಗಮನದಿಂದ ವಿಶ್ವಾಮಿತ್ರನು ಆತಂಕಗೊಂಡಿದ್ದರೂ ಅದನ್ನು ತೋರ್ಪಡಿಸಿಕೊಳ್ಳದೆ ನಾಟಕವಾಡುತ್ತಿದ್ದಾನೆ.
ಮಾರೀಚ, ಈ ವಿಶ್ವಾಮಿತ್ರನ್ಗೆ ತಾನು ರಾಜಶ್ರೀ ಬ್ರಹ್ಮಶ್ರೀ ಎಂಬ ಅಹಂಕಾರ, ಅದಕ್ಕೆ ನಮ್ಮನ್ನ ನಿರ್ಲಕ್ಷ್ಯದ ನಾಟಕ ಆಡುತ್ತಿರುವುದು.
ಸುಬಾಹು, ಈ ನಾಟಕವನ್ನು ಕೊನೆಗಾಣಿಸಬೇಕು. ಇವನ ಅಹಂಕಾರವನ್ನು ಮಟ್ಟ ಹಾಕಬೇಕು ಅಂದರೆ ಈ ಯಜ್ಞಕ್ಕೆ ವಿಘ್ನ ಮಾಡಬೇಕು. <laughs> ಸುಬಾಹು, ಇನ್ನೇಕೆ ತಡ? ರಾವಣೇಶ್ವರನಿಗೆ ಜಯವಾಗಲಿ. ಸೂರರನ್ನು ಸಂತೃಪ್ತಿಪಡಿಸಲು ನಡೆಯುತ್ತಿರುವ ಈ ಯಜ್ಞವು ನಿಲ್ಲಲಿ. <laughs>
ಇಂದ್ರ ಹಿ ಸ್ವಾಹ, ಇಂದ್ರ ಹಿ ತನ್ನಮಂ. ಯಜ್ಞ ಕಾರ್ಯ ನಿಮಿತ್ತವಾಗಿ ಯಾರನ್ನೂ ಶಪಿಸಬಾರದೆಂಬ ಸಂಕಲ್ಪ ಮಾಡಿದ್ದೇವೆ. ಈ ನೀಚರ ದಮನಕ್ಕೆ ಯಾರನ್ನು ಕರೆತರಬೇಕು ಅವರನ್ನು ಕರೆತರು.
ರಾಜಕುಮಾರಿ, ನೀವು ಹೇಳಿದ ಹಾಗೆ ಗಿಳಿಗಳನ್ನು ಹಿಡಿದು ತಂದಿದ್ದೇವೆ.
ಆ ಗಿಳಿಗಳನ್ನು ಇಲ್ಲಿಯೇ ಬಿಟ್ಟು ಅವುಗಳಿಗೆ ರುಚಿಯಾದ ಹಣ್ಣುಗಳನ್ನು ತೆಗೆದುಕೊಂಡು ಬನ್ನಿ.
ಆಗಲಿ ರಾಜಕುಮಾರಿ.
ಹಸಿರು ಬಣ್ಣದ ಕೆಂಪು ಕೊಕ್ಕಿನ ಮನೋಹರ ರೂಪದಿಂದ ಕಂಗೊಳಿಸುವ ಗಿಳಿಗಳೇ, ನಿಮ್ಮ ಸುಶ್ರಾವ್ಯವಾದ ಹಾಡನ್ನು ಕೇಳಿ ನಮಗೆ ತುಂಬಾ ಸಂತೋಷವಾಗಿದೆ. ಅದಕ್ಕೆ ನಿಮ್ಮನ್ನು ಇಲ್ಲಿಗೆ ಕರೆಸಿದೆ. ನೀವೆಲ್ಲಿಂದ ಬಂದಿರಿ? ಈ ಹಾಡನ್ನು ಹೇಗೆ ಕಲಿತಿರಿ?
ರಾಜಕುಮಾರಿ, ನಾವು ತ್ರಿಕಾಲಜ್ಞಾನಿಯು ಮಹಾ ತಪಸ್ವಿಯೂ ಆದ ವಾಲ್ಮೀಕಿ ಮಹಾಮುನಿಯ ಆಶ್ರಮದಲ್ಲಿ ಇದ್ದೆವು. ಅಲ್ಲಿಂದಲೇ ಬಂದೆವು.
ರಾಜಕುಮಾರಿ,
ಗಿಣಿ ಜೋಡಿಯೇ, ನೀವು ಹಾಡುತ್ತಿದ್ದ ಕಥೆಯನ್ನು ಇನ್ನಷ್ಟು ಕೇಳುವ ಆಸೆಯಾಗಿದೆ. ನಿಮಗೆ ಬೇಕಾದ ಹಣ್ಣು, ಹಂಪಲು, ಪಾನೀಯ ಎಲ್ಲವನ್ನೂ ಕೊಡುತ್ತೇನೆ. ಈಗ ಇದನ್ನು ಸೇವಿಸಿ ನಂತರ ಆ ಮಹರ್ಷಿ ಹೇಳಿದ ಕಥೆಯನ್ನು ಹೇಳುವ ಕೃಪೆ ಮಾಡಿ.